Hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ನಾನು ಇವತ್ತು ಮೆಸ್ಸಿ ಬ್ರೈಡ್ನ ಹೇಗೆ ಹಾಕ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಮೆಸ್ಸಿ ಬ್ರೈಡ್ ಹಾಕ್ಕೊಳ್ಳೋದಕ್ಕೆ ಯಾರ್ದಾದ್ರೂ ಹೆಲ್ಪ್ ಇದ್ದರೆ ಚೆನ್ನಾಗಿರುತ್ತೆ. ನಮಗೆ ನಾವೇ ಹಾಕ್ಕೊಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ಟ್ರೈ ಮಾಡಿದ್ರೆ ಹಾಕೋಬೋದು. ಇನ್ನೊಬ್ರದ್ದು ಹೆಲ್ಪ್ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನಾನು ನೀಟಾಗಿ ಹೇರ್ನೆಲ್ಲ ಪಾರ್ಟಿಷನ್ ಮಾಡಿಕೊಂಡು ಹಿಂದೆ ಚೆನ್ನಾಗಿ ಬ್ಯಾಕು ಮಾಡಿಕೊಂಡು ನೀಟಾಗಿ ಹೇರ್ನ ಸೆಕ್ಯೂರ್ ಮಾಡ್ಕೊಳ್ತೀನಿ. ನಾನು ಇಲ್ಲಿ ಫ್ರಂಟ್ ಸ್ಟೈಲ್ನ ಸೈಡ್ ಪಾರ್ಟ್ ಸೈಡ್ ಪಾರ್ಟಿಷನ್ನ ತೆಗೆದ್ಬಿಟ್ಟು ನೀಟಾಗಿ ಟ್ವಿಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಮಿಡಲ್ ಪಾರ್ಟಿಷನ್ ತೆಗೆದ್ಬಿಟ್ಟು ಫ್ರಂಟು ಹಾಕೋಬೋದು, ಇಲ್ಲ ಅಂದರೆ ಸೈಡ್ ಪಾರ್ಟಿಷನ್ ಹಾಕ್ಕೊಳ್ತೀನಿ ಅಂದರೆ ಓಕೆ. ನಾನಿಲ್ಲಿ ಸೈಡ್ ಪಾರ್ಟಿಷನ್ ತೆಗೆದ್ಬಿಟ್ಟು ಟ್ವಿಸ್ಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಬಫ್ ಹಾಕ್ಕೊಂಡು ಮೆಸ್ಸಿ ಬ್ರೈಡ್ ಹಾಕ್ಕೊಳ್ತೀನಿ ಅಂತಂದರೆ ಅದು ಓಕೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಸೈಡ್ ಪಾರ್ಟಿಷನ್ ತೆಗೆದ್ಬಿಟ್ಟು ಟ್ವಿಸ್ಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಇನ್ನೂ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ ನಾನು. ಈ ಥರ ಪಾರ್ಟಿಷನ್ ಮಾಡಿಬಿಟ್ಟು ಎರಡು ಟ್ವಿಸ್ಟ್ ಹಾಕಿ ಮಾಡ್ಬೋದು, ಜೊತೆಗೆ ಮೂರು ಮೂರು ಸ್ಟೆಪ್ ಹಾಕು ಮಾಡ್ಬೋದು. ಆದರೆ ಮೂರು ಸ್ಟೆಪ್ಪು ಅಷ್ಟಾಗಿ ತುಂಬ ಹೆವಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಎರಡು ಸ್ಟೆಪ್ಪೇ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಈ ಕಡೆ ಸೈಡ್ನು ನಾನು ನೀಟಾಗಿ ಬ್ಯಾಕು ಮಾಡಿಬಿಟ್ಟು ನೀಟಾಗಿ ಸೆಕ್ಯೂರ್ ಮಾಡ್ಕೊಳ್ತೀನಿ ಏರ್ನ. ನಿಮಗೆಲ್ಲ ಬ್ಯಾಕ್ ಮಾಡ್ಕೊಳೋದು ಇಷ್ಟ ಆಗೋದಿಲ್ಲ, ತುಂಬಾ ಸಿಕ್ಕಾಗುತ್ತೆ ಅಂತ ಅನ್ನೋರು ಬಫ್ ಮಾಡ್ಕೊಳ್ಳೋದಕ್ಕೆ ಒಂದು ಆಕ್ಸೆಸರಿ ಸಿಗುತ್ತೆ ಫ್ಯಾನ್ಸಿ ಸ್ಟೋರಲ್ಲಿ, ಅದನ್ನ ಕೇಳಿಬಿಟ್ಟು ತೊಗೊಂಡ್ಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಸೇಮು ಬ್ಯಾಕು ಮಾಡಿ ಎಷ್ಟು ನೀಟಾಗಿ ಬರುತ್ತೋ ಬಫ್ಫು ಅದೇ ರೀತಿಯಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಈಗ ಮೆಸ್ಸಿ ಬ್ರೈಡು ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ಸೈಡು ಈ ಕಡೆ ಸೈಡ್ನು ನೀಟಾಗಿ ಸ್ವಲ್ಪ ಸ್ವಲ್ಪನೇ ಏರ್ ತೊಗೊಂಡ್ಬಿಟ್ಟು ಚಿಕ್ಕ ರಿಬ್ಬನ್ ಇರುತ್ತಲ್ವ, ಆ ಚಿಕ್ಕ ರಿಬ್ಬನಲ್ಲಿ ನೀಟಾಗಿ ಪೋಣಿ ಥರ ಹಾಕ್ಕೊಂಡು ಪೋಣಿ ಒಳಗಿಂದ ಮತ್ತೆ ಏರ್ನ ತಗೋಬೇಕು, ಅಂದರೆ ಟ್ವಿಸ್ಟ್ ಮಾಡಬೇಕು. ಪ್ರತಿಯೊಂದು ಸ್ಟೆಪ್ಪನ್ನು ಇದೇ ಥರನೇ ಫಾಲೋ ಮಾಡಬೇಕು. ಎರಡು ಸೈಡನ್ನು ಸ್ವಲ್ಪ ಸ್ವಲ್ಪನೇ ಏರ್ ತೊಗೊಂಡ್ಬಿಟ್ಟು ಪೋಣಿ ಹಾಕ್ಕೊಳೋದು, ಮತ್ತು ಪೋಣಿ ಒಳಗಿಂದ ಏರ್ನ ಟ್ವಿಸ್ಟ್ ಮಾಡ್ಕೊಳ್ಳೋದು. ಪ್ರತಿ ಸ್ಟೆಪ್ನು ಇದೇ ಥರನೇ ಹಾಕೋಬೇಕು. ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮೆಸ್ಸಿ ಬ್ರೈಡು.
ಪೋಣಿ ಹಾಕಿದ ನಂತರ ಈ ಕಡೆ ಈ ಕಡೆ ಸೈಡು ಈ ಕಡೆ ಸೈಡು ಸ್ವಲ್ಪ ಪುಲ್ಲಿಂಗ್ ಮಾಡ್ಕೋಬೇಕು, ಅಂದರೆ ಸ್ವಲ್ಪ ಎಳ್ಕೋಬೇಕು ಏರ್ನ.
ಆಗ ತಿಕ್ಕಾಗಿ ಕಾಣುತ್ತೆ ಏರು. ಬರ್ತಾ ಬರ್ತಾ ಏರು ಕಡಿಮೆ ಆಗ್ತಾ ಬರ್ತಾ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ತೆಳ್ಳು ಕಾಣುತ್ತೆ ಅಂತಂದ್ಬಿಟ್ಟು ಟ್ವಿಸ್ಟ್ ಮಾಡಿಕೊಂಡಾಗ ಪುಲ್ಲಿ ಮಾಡ್ಕೊಳೋದ್ರಿಂದ ಸ್ವಲ್ಪ ತಿಕ್ಕಾಗಿ ಕಾಣುತ್ತೆ ಅನ್ನೋದು ಒಂದೇ ಕಾನ್ಸೆಪ್ಟು, ಇನ್ನೇನಿಲ್ಲ. ಪ್ರತಿ ಸ್ಟೆಪ್ನೂ ಸಹ ಇದೇ ಥರ ಫಾಲೋ ಮಾಡಬೇಕು. ಎರಡೂ ಸೈಡು ಸ್ವಲ್ಪ ಏರ್ ತೊಗೊಂಡು ಪೋಣಿ ಹಾಕ್ಕೊಂಡು ನಂತರ ಏರ್ನ ಟ್ವಿಸ್ಟ್ ಮಾಡಿ ನಂತರ ಪುಲ್ಲಿಂಗ್ ಮಾಡ್ಕೊಳೋದು. ಇದೇ ರೀತಿ ಮಾಡ್ಕೊಳ್ತಾ ಬಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಮೆಸ್ಸಿ ಬ್ರೈಡು. ಮೆಸ್ಸಿ ಬ್ರೈಡಲ್ಲಿ ತುಂಬಾ ವೆರೈಟಿ ವೆರೈಟಿ ಮೆಸ್ಸಿ ಬ್ರೈಡ್ಸ್ ಇದ್ದಾವೆ. ನಿಮಗೆ ಯಾವ ಥರ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಅದೇ ಥರ ಹಾಕೋಣ. ಮೆಸ್ಸಿ ಬ್ರೈಡ್ ಹಾಕ್ಕೋಬೇಕು ಅಂದರೆ ಸ್ವಲ್ಪ ಉದ್ದ ಇರಬೇಕು ಏರು, ಆವಾಗ ಚೆನ್ನಾಗಿ ಕಾಣುತ್ತೆ. ತುಂಬ ಗಿಡ್ಡಕ್ಕಿದ್ದರೆ ಹಾಕೊಳೋದಕ್ಕೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಏರ್ ಎಕ್ಸ್ಟೆನ್ಷನ್ ಹಾಕಿ ಹಾಕೋಬೇಕು. ಎಕ್ಸ್ಟೆನ್ಷನ್ ಹಾಕಿ ಮೆಸ್ಸಿ ಬ್ರೈಡ್ ಹಾಕೋಬೇಕು ಅಂತಂದರೆ ಕಮೆಂಟ್ ಮಾಡಿ, ಅದೇ ಥರ ಹಾಕೋಣ.
ಈ ರಿಬ್ಬನ್ಸ್ ಇರುತ್ತಲ್ವ, ಇದನ್ನು ಮಾತ್ರ ಕೈಯಿಂದ ತೆಗಿಯೋಕೆ ಹೋಗಬೇಡಿ. ಏನಕ್ಕೆ ಅಂತಂದರೆ ಏರ್ ಲಾಸ್ ಆಗುತ್ತೆ. ಹಾಗಾಗಿ ಸೀಸರ್ ಇರುತ್ತಲ್ವ, ಅದರಲ್ಲಿ ಕಟ್ ಮಾಡಿ ಈ ರಿಬ್ಬನ್ಸ್ನ.
ನೋಡಿ, ನಾನು ಎರಡೇ ಸ್ಟೆಪ್ ಹಾಕಿರೋದು, ಆದರೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ಮೆಸ್ಸಿ ಬ್ರೈಡು. ತುಂಬಾ ಚೆನ್ನಾಗಿ ಕಾಣುತ್ತೆ ಈ ರೀತಿ ಮೆಸ್ಸಿ ಬ್ರೈಡ್ ಹೇರ್ ಸ್ಟೈಲು. ಸ್ಯಾರಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಥರನೂ ಹಾಕೋಬೋದು, ಲೆಹೆಂಗಾಗೆ ಹಾಗೆ ಸ್ಯಾರಿಗೆ ಎಲ್ಲ ಥರನೂ ಹಾಕೊಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಎಕ್ಸ್ಟೆನ್ಷನ್ ಹಾಕಿ ಹಾಕೋದ್ರಿಂದ ತುಂಬಾ ದಪ್ಪ ಅನಿಸುತ್ತೆ. ಜಾಸ್ತಿ ದಪ್ಪ ಇರುತ್ತಲ್ವ ಏರು, ಅವ್ರು ಹಾಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ತುಂಬ ಸ್ವಲ್ಪ ತೆಳ್ಳವಾಗಿರುತ್ತಲ್ವ, ಅವ್ರು ಹಾಕೊಂಡ್ರೆ ನಡೆಯುತ್ತೆ ಎಕ್ಸ್ಟೆನ್ಷನ್ನ. ನಾನಿಲ್ಲಿ ಎಕ್ಸ್ಟೆನ್ಷನ್ ಏನೂ ಬಳಸ್ತಾ ಇಲ್ಲ, ಅವ್ರದ್ದೇ ಓನು ಏರಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ ಮೆಸ್ಸಿ ಬ್ರೈಡ್ನ. ತುಂಬಾ ಚೆನ್ನಾಗಿ ಕಾಣ್ತಿದೆ ನೋಡಿ ಮೆಸ್ಸಿ ಬ್ರೈಡು.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಈ ಹೇರ್ ಸ್ಟೈಲು, ತುಂಬಾ ಚೆನ್ನಾಗಿ ಕಾಣುತ್ತೆ. ಫಂಕ್ಷನ್ಗಳಿಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಹೇರ್ ಸ್ಟೈಲಿಗೆ ನ್ಯಾಚುರಲ್ ಹೂವು ಹಾಕಿದ್ರೂ ಓಕೆ, ಹಾಗೆ ಆರ್ಟಿಫಿಷಿಯಲ್ ಹೂವು ಹಾಕೊಳ್ತಿದ್ರು ಓಕೆ, ಯಾವುದಾದ್ರೂ ಸೂಟ್ ಆಗುತ್ತೆ ಈ ಹೇರ್ ಸ್ಟೈಲ್ಗೆ. ನೋಡಿ, ನಾನು ಈ ರೀತಿ ಆರ್ಟಿಫಿಷಿಯಲ್ ಹೂವನ್ನ ಹಾಕೊಳ್ತಾ ಇದ್ದೀನಿ. ಎಲ್ಲ ಫ್ಯಾನ್ಸಿ ಸ್ಟೋರಲ್ಲಿ ಸಿಗುತ್ತೆ ಈ ರೀತಿ ಆರ್ಟಿಫಿಷಿಯಲ್ ಹೂವು. ನಾನು ಅಲ್ಲೊಂದಲ್ಲೊಂದು ಹಾಕೊಳ್ತಾ ಇದ್ದೀನಿ, ತುಂಬಾ ಲಕ್ಷಣವಾಗಿ ಕಾಣ್ತಾ ಇದೆ ನೋಡಿ. ನೋಡಿದ್ರಲ್ಲ, ಇವತ್ತಿನ ವ್ಲಾಗು ಹೀಗಿತ್ತು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಈ ಥರ ಹೇರ್ ಸ್ಟೈಲ್ಗಳು ಬೇಕು ಅಂದರೆ ಕಮೆಂಟ್ ಮಾಡಿ, ಏನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you for watching.